ರಾಜ್ಯದಲ್ಲಿ ಚುನಾವಣೆ ರಂಗು ಜೋರಾಗಿದೆ.
ನಾನು ಉಡುಪಿ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಬಾರಿ ನಗರಸಭಾ ಸದಸ್ಯ, ಮೂರು ಬಾರಿ ವಿಧಾನಸಭಾ ಸದಸ್ಯ. ಶಿಕ್ಷಣ ಕ್ಷೇತ್ರಕ್ಕೆ ವಿಶೇಷವಾದಂಥ ಕಾರ್ಯಕ್ರಮಗಳನ್ನು ರೂಪಿಸಿದಂಥದ್ದು. ಕಳೆದ ಚುನಾವಣೆಯಲ್ಲಿ ನನಗೆ ಪಕ್ಷದಲ್ಲಿ ಟಿಕೆಟ್ ನಿರಾಕರಿಸಲ್ಪಟ್ಟಾಗಲೂ ಪಕ್ಷದ ಪರವಾಗಿ ನಾನು ಕೆಲಸ ಮಾಡಿದ್ದೇನೆ. ಇದರಲ್ಲೇನು ಚಿಹ್ನೆ ಇಲ್ಲ, ಪಕ್ಷ ಇಲ್ಲ, ಇದು ವ್ಯಕ್ತಿಗಳ ಮಧ್ಯೆ ನಡೆಯುವಂಥ ಚುನಾವಣೆ. ಇನ್ನು ನಾನು ಹೋದಾಗೆ ಹೋದಾಗೆ ಒಂದೊಂದು ಹೊಸ ಹೊಸ ಸಮಸ್ಯೆಗಳು ಬರ್ತವೆ. ವಿಶೇಷವಾಗಿ ನಮ್ಮ 5.5 ಜಿಲ್ಲೆಗಳಲ್ಲಿ ಬರುವಂಥ ಯಾವುದಾದ್ರೂ ಜಲವಂತ ಸಮಸ್ಯೆಗಳ ಬಗ್ಗೆ ಕೈಗೆತ್ತಿಕೊಂಡು ಸರ್ಕಾರದ ಗಮನ ಸೆಳೆದು ಇದಕ್ಕೆ ಪರಿಹಾರ ಕೊಡುವುದರಲ್ಲಿ ನಾನು ವಿಶೇಷವಾದ ಪ್ರಯತ್ನವನ್ನು ಮಾಡ್ತೇನೆ.
ರಾಜ್ಯದಲ್ಲಿ ಚುನಾವಣೆ ರಂಗು ಜೋರಾಗಿದೆ. ಇದೀಗ ಮಲೆನಾಡು ಮತ್ತೆ ಕರಾವಳಿ ಸೇರಿದಂತೆ ಅನೇಕ ಕ್ಷೇತ್ರಗಳಿರುವ ನೈಋತ್ಯ ಪದವೀಧರ ಕ್ಷೇತ್ರದಿಂದ ಮೂರು ಬಾರಿ ಶಾಸಕರಾಗಿ ರಾಜ್ಯದಲ್ಲಿ ರಾಜಕೀಯದಲ್ಲಿ ಪ್ರಭಾವಿ ವ್ಯಕ್ತಿಯಾಗಿರುವಂತಹ ರಘುಪತಿ ಭಟ್ ಅವರು ಸ್ಪರ್ಧೆ ಮಾಡಿದ್ದಾರೆ. ಅವರು ಸ್ಪರ್ಧೆ ಮಾಡಿ ಈಗ ಮಿಂಚಿನ ಪ್ರಚಾರದಲ್ಲಿ ಕೂಡ ಇದ್ದಾರೆ. ಅವರು ತೀರ್ಥಹಳ್ಳಿಯಲ್ಲಿ NammurExpress ಮಾಧ್ಯಮದ ಜೊತೆ ಇದ್ದಾರೆ. ಅವರ ಮನದಾಳದ ಮಾತು ಜೊತೆಗೆ ಕ್ಷೇತ್ರಕ್ಕೆ ಅವರ ಕೊಡುಗೆಗಳನ್ನ, ಜೊತೆಗೆ ನೈಋತ್ಯ ಪದವೀಧರ ಕ್ಷೇತ್ರದಲ್ಲಿ ಅವರನ್ನು ವಿಜಯಶಾಲಿ ಮಾಡಿದಲ್ಲಿ ಅವರು ಇವತ್ತಿನ ಯುವಜನತೆ ಹಾಗೂ ಪದವೀಧರರಿಗೆ ಏನೇನು ಅವಕಾಶಗಳನ್ನು ಮಾಡಿಕೊಡ್ತಾರೆ ಅನ್ನೋ ಬಗ್ಗೆ ಮಾತನಾಡೋಣ. ನಮಸ್ತೆ ಸರ್.
ನಮಸ್ತೆ. ನಾನು ಉಡುಪಿ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಬಾರಿ ನಗರಸಭಾ ಸದಸ್ಯ, ಮೂರು ಬಾರಿ ವಿಧಾನಸಭಾ ಸದಸ್ಯ, ಒಟ್ಟು 4 ಚುನಾವಣೆಗಳನ್ನು ಸ್ಪರ್ಧೆ ಮಾಡಿದಲ್ಲಿ 4 ಚುನಾವಣೆಯನ್ನು ನಮ್ಮ ಕ್ಷೇತ್ರದ ಮತದಾರರು ಗೆಲ್ಲಿಸಿದ್ದಾರೆ. ಕಳೆದ ಚುನಾವಣೆಯಲ್ಲಿ ನನಗೆ ಪಕ್ಷದಲ್ಲಿ ಟಿಕೆಟ್ ನಿರಾಕರಿಸಲ್ಪಟ್ಟಾಗಲೂ ಪಕ್ಷದ ಪರವಾಗಿ ನಾನು ಕೆಲಸ ಮಾಡಿದ್ದೇನೆ. ಈಗ ಪದವೀಧರ ಕ್ಷೇತ್ರದ ಚುನಾವಣೆಯಲ್ಲಿ ಬಿಜೆಪಿಯಿಂದ ಟಿಕೆಟ್ ಸಿಗ್ತದೆ ಅಂತ ನಮಗೆಲ್ಲ ಭರವಸೆ ಸಿಕ್ಕಿ ನಾನು ಕೆಲಸ ಮಾಡಿ ಈಗ ಸಿಗದೆ ಬೇರೆಯವ್ರಿಗೆ ಸಿಕ್ಕಿದೆ. ಈಗ ನಾನು ಸ್ಪರ್ಧೆಯನ್ನು ಮಾಡ್ತಾ ಇದ್ದೇನೆ. ನನ್ನ ವಿಚಾರ ಇಷ್ಟೇ, ಪದವೀಧರರಲ್ಲಿ ನಾನೊಬ್ಬ ಅನುಭವಿ ಶಾಸಕನಾಗಿ ಕೆಲಸ ಮಾಡಿದಂಥ, ಶಿಕ್ಷಣ ಕ್ಷೇತ್ರಕ್ಕೆ ವಿಶೇಷವಾದಂಥ ಕಾರ್ಯಕ್ರಮಗಳನ್ನು ರೂಪಿಸಿದಂಥವ್ರು. ನಾನು ಈ ಬಾರಿ ಪ್ರಥಮ ಬಾರಿಗೆ ನೈಋತ್ಯ ಪದವೀಧರ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದೇನೆ. ನನಗೆ ನನ್ನ ಅನುಭವದ ಆಧಾರದಲ್ಲಿ ನಾನು ಉಡುಪಿಯ ವಿಧಾನಸಭಾ ಕ್ಷೇತ್ರದಲ್ಲಿ ಶಾಸಕನಾಗಿ ಮಾಡಿದಂಥ ಕೆಲಸದ ಆಧಾರದ ಮೇಲೆ ನಮಗೆ ಮತ ನೀಡಿ ಅಂತ ನಾನು ಪದವೀಧರರಲ್ಲಿ ಕೇಳ್ತಾ ಇದ್ದೇನೆ. ನನ್ನನ್ನು ಗೆಲ್ಲಿಸಿದ ನಂತರ 100ಕ್ಕೆ 100 ಒಂದು ಚೂರು ಸಂಶಯ ಇದೆ. ನಾನು ಹೇಗೆ ಉಡುಪಿಯಲ್ಲಿ ಶಾಸಕನಾದಾಗ ಒಬ್ಬ ಆ್ಯಕ್ಟಿವ್ ಶಾಸಕ, ಕೆಲಸ ಮಾಡುವ ಶಾಸಕ ಅಂತ ಹೆಸರು ತಗೊಂಡಿದ್ದೇನೆ, ಅದೇ ರೀತಿ ಹಿಂದೆಂದೂ ಯಾವುದೇ ವಿಧಾನ ಪರಿಷತ್ ಸದಸ್ಯರು ಮಾಡದಿದ್ದಂಥ, ನೈಋತ್ಯ ಪದವೀಧರ ಕ್ಷೇತ್ರದಲ್ಲಿ ಮಾಡದಿದ್ದಂಥ ರೀತಿಯಲ್ಲಿ ಅತ್ಯುತ್ತಮವಾದಂಥ ವಿಧಾನ ಪರಿಷತ್ ಸದಸ್ಯ, ಎಲ್ಲರ ಜನರಿಗೆ ಸಿಕ್ಕುವಂಥ ಪದವೀಧರ ಶಾಸಕ ಮತ್ತು ಪದವೀಧರರ ಪರವಾಗಿ ಗಟ್ಟಿ ಧ್ವನಿಯಲ್ಲಿ ವಿಧಾನ ಪರಿಷತ್ನ ಒಳಗೆ ಮಾತಾಡುವಂಥ ಶಾಸಕ ಅಂತ ಖಂಡಿತವಾಗಿ ನಾನು ಕರೆಸ್ಕೊಳ್ತೇನೆ. ಯಾಕಂದರೆ ನಾನು ಯಾವ ಸಂದರ್ಭದಲ್ಲಿಯೂ ಕ್ರಿಯಾಶೀಲವಾಗಿರುವಂಥದ್ದು, 24/7 ರಾಜಕಾರಣ ಮಾಡ್ತಾ ಇರುವಂಥದ್ದು, ನನಗೆ ಸಮಯ ಇದು ಕೆಲಸ ಮಾಡುವಂಥ ಹುಮ್ಮಸ್ಸಿದೆ. ಹಾಗಾಗಿ ನಾನು ಪದವೀಧರಲ್ಲಿ ವಿನಂತಿ ಮಾಡಿಕೊಳ್ಳುವಂಥದ್ದು, ಈ ಬಾರಿ ನನಗೊಂದು ಇದರಲ್ಲೇನು ಚಿಹ್ನೆ ಇಲ್ಲ, ಪಕ್ಷ ಇಲ್ಲ, ಇದು ವ್ಯಕ್ತಿಗಳ ಮಧ್ಯೆ ನಡೆಯುವಂಥ ಚುನಾವಣೆ. ಇದರಲ್ಲಿ ಈ ಕ್ಷೇತ್ರಕ್ಕೆ ಯಾರು ಸೂಕ್ತ ವ್ಯಕ್ತಿ ಅಂತ ಒಂದು ಅವರ ಹೆಸರಿನಂತೆ ಒಂದು ಹಾಕುವಂಥದ್ದು ಈ ಚುನಾವಣೆ. ಹಾಗಾಗಿ ಅವರು ಎಲ್ಲರೂ ನನಗೆ ಮತವನ್ನು ನನ್ನ ಹೆಸರಿನ ಮುಂದೆ ಮೊದಲನೇ ಪ್ರಾಶಸ್ತ್ಯದ ಒಂದು ಮತವನ್ನು ಹಾಕಿ ನನ್ನನ್ನು ಬೆಂಬಲಿಸಬೇಕು ಅಂತ ನಾನು ಕೇಳ್ಕೊತೇನೆ.
ಸರ್, ಈಗ ಬಿಜೆಪಿ ಅಭ್ಯರ್ಥಿ ಕೂಡ ಘೋಷಣೆ ಮಾಡಿದೆ. ಜೊತೆಗೆ ನೀವು ನಿಷ್ಠಾವಂತ ಬಿಜೆಪಿ ಕಾರ್ಯಕರ್ತರಾಗಿ ಇವತ್ತು ರಾಜ್ಯ ಮಟ್ಟದಲ್ಲಿ ಒಬ್ಬ ನಾಯಕರಾಗಿ ಗುರುತಿಸಿಕೊಂಡರು. ಜೊತೆಗೆ ಕರಾವಳಿಯಲ್ಲಿ ಅತಿ ಹೆಚ್ಚು ಪದವೀಧರರು ಹಾಗೂ ವೋಟರ್ಸ್ ಇದ್ದಾರೆ ಅನ್ನುವಂಥದ್ದು ಗೊತ್ತಿರುವಂಥ ವಿಚಾರ. ಈಗ ಪಕ್ಷದ ಜೊತೆಗೆ ಇರುವಂಥವ್ರು ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಸರ್?
ಸರ್, ಇದರಲ್ಲಿ ಪಕ್ಷದ ಒಟ್ಟಿಗಿರುವಂಥವರು ಸಪೋರ್ಟ್ ಮಾಡ್ತಾ ಇದ್ದಾರಾ ಇಲ್ವಾ ಅಂತ ಹೇಳೋದಕ್ಕಿಂತ ಹಲವಾರು ಜನ ಮಾಡ್ತಾ ಇದ್ದಾರೆ. ಅದಕ್ಕಿಂತ ಹೆಚ್ಚು ನಾನು ಪದವೀಧರ ಮತದಾರರನ್ನು ನಂಬಿಕೊಂಡು ಈ ಚುನಾವಣೆಯನ್ನು ನಿಂತದ್ದು ಮತ್ತು ಕಾರ್ಯಕರ್ತರು ಇವತ್ತು ನಮಗೆ ಬೆಂಬಲವನ್ನು ಕೊಡ್ತಾರೆ. ಕೆಲವರಿಗೆ ಪಕ್ಷದಲ್ಲಿ ಹುದ್ದೆಗಳಿರೋದ್ರಿಂದ ನೀವು ಅಲ್ಲೇ ಇದ್ದುಕೊಂಡು ನಮಗೆ ಸಹಾಯ ಮಾಡಿ ಅಂತ ಹೇಳಿದೆ. ಇದರಲ್ಲಿ ಪಕ್ಷದ್ರೋಹ ಆಗಲ್ಲ, ಯಾಕಂದರೆ ಇದರಲ್ಲಿ ಚಿಹ್ನೆ ಇಲ್ಲ. ಮತ್ತು ಈ ವಿಧಾನ ಪರಿಷತ್ ಗೆದ್ದರೆ ನಿಮಗೆ ಯಾವುದೇ ಸರ್ಕಾರ ರಚನೆಗೆ ಸಹಾಯ ಆಗಲ್ಲ. ಇದರಲ್ಲಿ ವಿಧಾನ ಪರಿಷತ್ ಸದಸ್ಯರು ಯಾರಾಗೋದು ಅಂತ ಡಾಕ್ಟರ್ ಧನಂಜಯ ಸರ್ಜಿ ಅವರು ಬಿಜೆಪಿ ನಾಯಕರ ಅಭ್ಯರ್ಥಿ, ನಾನು ಬಿಜೆಪಿಯ ಕಾರ್ಯಕರ್ತರ ಅಭ್ಯರ್ಥಿ ರಘುಪತಿ ಭಟ್. ಮತ್ತು ನಾನು ಅನುಭವ ಇರುವಂಥದ್ದು, ರಾಜಕಾರಣದಲ್ಲಿ ಸಾಕಷ್ಟು ಜನಪ್ರತಿನಿಧಿಯಾಗಿ ಕೆಲಸ ಮಾಡಿ ಸಾಧನೆ ಮಾಡಿ ತೋರಿಸೋದು, ಆ ದೃಷ್ಟಿಯಿಂದ ನನಗೆ ಎಲ್ಲ ಬೆಂಬಲಿಸ್ತಾರೆ.
ಖಂಡಿತ ಸರ್, ಮಲೆನಾಡು ಮತ್ತು ಕರಾವಳಿ ಭಾಗದಲ್ಲಿ ನಿಮ್ಮ ಬಗ್ಗೆ ಒಳ್ಳೆ ಒಪಿನಿಯನ್ ಇದೆ. ಫೈನಲ್ ಆಗಿ ಈಗ ಪದವೀಧರರಿಗೆ ಏನು ಹೇಳಲಿಕ್ಕೆ ಬಯಸ್ತೀರಿ ಸರ್?
ನೋಡಿ, ಪದವೀಧರ ಕ್ಷೇತ್ರದಲ್ಲಿ ಸಾಕಷ್ಟು ಸಮಸ್ಯೆಗಳಿದೆ. ಇವತ್ತು ನಮ್ಮ ಪೆನ್ಷನ್ ಸ್ಕೀಮ್ NPS ಮತ್ತು OPSನ ಒಂದು ಸಮಸ್ಯೆ ಇದೆ. ಸರ್ಕಾರಿ ನೌಕರರು ಅದನ್ನು ಕೇಳ್ತಾ ಇದ್ದಾರೆ. ಅದಕ್ಕೆ ನಾವು ನ್ಯಾಯ ಕೊಡುವಂಥ ಕೆಲಸವನ್ನು ಆಗಬೇಕಾದ್ರೆ, ಮತ್ತು ಇವತ್ತು ಅನುದಾನಿತ ಶಿಕ್ಷಕರುಗಳಿಗೆ ಅವರ ಪೆನ್ಷನ್ ಇದನ್ನೇ ಬಿಟ್ಟು ಹಾಕಿದ್ದಾರೆ. ಇನ್ನು ಶಿಕ್ಷಕರುಗಳ ಮಧ್ಯೆಯೂ ನಮಗೆ ಸ್ಟೂಡೆಂಟ್ ಟೀಚರ್ ರೇಷಿಯೋದಲ್ಲಿ ಭಾಳ ತಾರತಮ್ಯ ಇದೆ. ಇದರಿಂದಾಗಿ ಅನುದಾನಿತ ಶಾಲೆಗಳಿಗೆ ತುಂಬ ಹೊಡೆತ ಆಗ್ತಾ ಇದೆ. ಸರ್ಕಾರಿ ಶಾಲೆ ಮತ್ತು ಅನುದಾನಿತ ಶಾಲೆಗಳ ಒಂದು ತಾರತಮ್ಯ, ಅದು ಯೂನಿಫಾರ್ಮು, ಶೂಸ್ ಎಲ್ಲ ಅಂದರೆ ಒಟ್ಟಾರೆ ಹಲವಾರು ವಿಷಯಗಳು ಪದವೀಧರ ಕ್ಷೇತ್ರದಲ್ಲಿ ನಾವು ಚರ್ಚೆ ಮಾಡುವಂತಹದ್ದೇ. ಹೊಸತಾಗಿ ಪದವಿಯಾಗಿ ಹೊರಗೆ ಬಂದಂಥವರಿಗೆ ಉದ್ಯೋಗ, ಸ್ವೋದ್ಯೋಗಕ್ಕೆ ಒಂದು ವೇದಿಕೆಯನ್ನು ನಾವು ನಿರ್ಮಾಣ ಮಾಡಬೇಕಾಗಿದೆ. ಈ ರೀತಿ ಮತ್ತು ಸೆವೆನ್ ಪೇ ಕಮಿಷನ್ ಇವತ್ತು ಆಗಲಿಕ್ಕೆ ನಾವು ಹೋರಾಟವನ್ನು ಮಾಡಬೇಕಾಗಿದೆ. ಇದು ಪದವೀಧರರ ಬಗ್ಗೆ ತುಂಬ ಇನ್ನು ನಾನು ಹೋದಾಗೆ ಹೋದಾಗೆ ಒಂದೊಂದು ಹೊಸ ಹೊಸ ಸಮಸ್ಯೆಗಳು ಬರ್ತಾ ಇದೆ. ನನಗೆ ಈ ಈ ಈ ವಿಭಾಗಕ್ಕೆ ಹೊಸ್ತು, ಅದೊಂದನ್ನು ನಾನು ಕೈಗೆತ್ತಿಕೊಂಡು ಪದವೀಧರ ಪರ ಹೋರಾಟ ಮಾಡ್ತೇನೆ. ಅಷ್ಟು ಮಾತ್ರ ಅಲ್ಲ, ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಜಲವಂತ ಸಮಸ್ಯೆಗಳು ಬಂದರೆ, ಈ ಮಲೆನಾಡು ಈ ಐದೂವರೆ ಜಿಲ್ಲೆಗಳಲ್ಲಿ ಯಾವುದಾದ್ರೂ ಜಲವಂತ ಸಮಸ್ಯೆಗಳು ಬಂದರೆ ಅದಕ್ಕೆ ನ್ಯಾಯ ಕೊಡಿಸುವಂಥ ದೃಷ್ಟಿಯಿಂದಲೂ ಸರ್ಕಾರದಲ್ಲಿ ಒಂದು ಪ್ರಬಲವಾದಂಥ ಹೋರಾಟವನ್ನು ಮಾಡ್ತೇನೆ. ನನ್ನ ಇತಿಹಾಸವನ್ನು ನೀವು ನೋಡಿದರೆ ಉಡುಪಿಯಲ್ಲಿ ಮರಳು ಹೋರಾಟ, ಮರಳು ಸಮಸ್ಯೆ ಇದ್ದಾಗ ನಾವು ಹೋರಾಟ ಮಾಡಿ ಯಶಸ್ಸಾಗಿದ್ದೇನೆ. ಮೈನ್ಸ್ ಲಾರಿಗಳು ಅಧಿಕ ಭಾರ ಬರುವಾಗ 13 ದಿವಸ ರಾತ್ರಿ ಹಗಲು ಅಲ್ಲೇ ಧರಣಿ ಮಾಡಿ ನಾನು ಅದರಲ್ಲಿ ಯಶಸ್ಸಾಗಿದ್ದೇನೆ. ನಮ್ಮ ಮರಳು ಹೋರಾಟದಲ್ಲಿ 8 ದಿವಸ DC office ಎದುರು ರಾತ್ರಿ ಹಗಲು ಮಲ್ಕೊಂಡು ಯಶಸ್ಸಾಗಿದ್ದೇನೆ. ಈ ರೀತಿ ನಾನೊಂದು ಕೈ ಹಿಡಿದ್ರೆ ಯಾವುದಾದ್ರೂ ಹೋರಾಟವನ್ನ, ಸಮಸ್ಯೆಯನ್ನು ಅದನ್ನು ಪರಿಹಾರ ಮಾಡುವವರೆಗೆ ಗುರಿ ಮುಟ್ಟಿಸುವಂತ ಸ್ವಭಾವ ಇರುವಂತ. ಇನ್ನು ಪದವೀಧರ ಕ್ಷೇತ್ರದ ಶಾಸಕನಾದ ಮೇಲೆ ಪದವೀಧರ ಸಮಸ್ಯೆ ಮಾತ್ರ ಅಲ್ಲ, ರಾಜ್ಯದ ಈ ಅದರಲ್ಲಿ ವಿಶೇಷವಾಗಿ ನಮ್ಮ 5.5 ಜಿಲ್ಲೆಗಳಲ್ಲಿ ಬರುವಂತ ಯಾವುದಾದ್ರೂ ಜಲವಂತ ಸಮಸ್ಯೆಗಳ ಬಗ್ಗೆ ಕೈಗೆತ್ತಿಕೊಂಡು ಸರ್ಕಾರದ ಗಮನ ಸೆಳೆದು ಅದಕ್ಕೆ ಪರಿಹಾರ ಕೊಡುವುದರಲ್ಲಿ ನಾನು ವಿಶೇಷವಾದ ಪ್ರಯತ್ನವನ್ನು ಮಾಡ್ತೇನೆ.
NammurExpress, ನಿಮ್ಮ ಸುದ್ದಿಯ ಜೊತೆಗಾರ.